ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಪ್ಪತ್ತು ತಿಂಗಳಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳು ಇಡೀ ರಾಜ್ಯದಲ್ಲಿ ಎದುರು ಆಗ್ತಾ ಇಲ್ಲ ಕಾಂಗ್ರೆಸ್ ಶಾಸಕರೇ ಹಲವಾರು ಬಾರಿ ಇದನ್ನ ವ್ಯಕ್ತ ಮಾಡಿದ್ದಾರೆ ಅದಕ್ಕಿಂತ ಪ್ರಮುಖವಾಗಿ ಒಂದು ರಾಜ್ಯ ಸ್ವಭದ್ರೆ ಒಂದು ರಾಜ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ ಲ್ಯಾಂಡ್ ಆರ್ಡರು ಭಾಳ ಇಂಪಾರ್ಟೆಂಟ್ ಇವತ್ತು ದಿನನಿತ್ಯ ಬ್ಯಾಂಕ್ಗಳ ಸರ್ಕಾರ ನಡೀತಾ ಇದೆ ಹಸುವಿನ ಕೆಚ್ಚಲ್ ಪೂಯುವಂಥದ್ದು ಹಸುವಿನ ಹೊಟ್ಟೆ ಸೀಳುವಂಥದ್ದು ರೇಪ್ ಕೇಸ್ಗಳು ಕರ್ನಾಟಕದ ಗೃಹ ಇಲಾಖೆಯನ್ನು ಯಾರು ನೋಡ್ತಾರೆ ಅನ್ನೋದೇ ಡೌಟ್ ಔಟ್ ಇದೆ ಮನೆ ಸಿಟಿ ಪ್ರಕಾರ ಇರಬಹುದು ಅಂದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಹದಗೆಟ್ಟೋಗಿದೆ ಇವರು ಬೆಳಗಾವಿಯಲ್ಲಿ ದೊಡ್ಡ ಅಧಿವೇಶನ ಮಾಡಿದ್ದಾರೆ ಈ ದುಡ್ಡಲಿಂದ ಬರ್ತೀವಿ ಇಷ್ಟೊಂದು ದೊಡ್ಡ ಇಷ್ಟು ಫಸ್ಸು ಬ್ಯಾನರು ಬಸ್ಗಳು ಊಟ ಈ ಅರವತ್ತು ಪರ್ಸೆಂಟ್ ಕಮಿಷನ್ ಹೊಡೆದಿದ್ರಲ್ಲ ಇಲ್ಲಿ ಅದರ ಹಣ ಅಲ್ಲಿಗೆ ಟ್ರಾನ್ಸ್ಫರ್ ಆಗ್ತದೆ ಮತ್ನಲ್ಲಿ ಸರ್ಕಾರ ಅರವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡ್ತಾ ಇದೆ ತೆರಿಗೆಗಳ ಹೇರಿಕೆ ನೀರು ರಾಜ್ಯಕ್ಕೆ ಸ್ವಲ್ಪ ಬಿಜೆಪಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಪ್ಪತ್ತು ತಿಂಗಳಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳು ಇಡೀ ರಾಜ್ಯದಲ್ಲಿ ಎಲ್ಲೂ ಆಗ್ತಾ ಇಲ್ಲ ಕಾಂಗ್ರೆಸ್ ಶಾಸಕರೇ ಹಲವಾರು ಬಾರಿ ಇದನ್ನ ವ್ಯಕ್ತ ಮಾಡಿದ್ದಾರೆ ಅದಕ್ಕಿಂತ ಪ್ರಮುಖವಾಗಿ ಒಂದು ರಾಜ್ಯ ಸುಭದ್ರ ಆಗಿರ್ಬೇಕು ಅಂದ್ರೆ ಒಂದು ರಾಜ್ಯ ಅಭಿವೃದ್ಧಿ ಆಗಬೇಕು ಅಂದ್ರೆ ಲಾಂಡ್ ಆರ್ಡರ್ ಬಹಳ ಇಂಪಾರ್ಟೆಂಟ್ ಇವತ್ತು ದಿನನಿತ್ಯ ಬ್ಯಾಂಕ್ಗಳ ದರೋರೆ ನಡೀತಾ ಇದೆ ಹಸುವಿನ ಕೆಚ್ಚಲ್ ಕುಯ್ಯುವಂಥದ್ದು ಹಸುವಿನ ಹೊಟ್ಟೆ ಸೀಳುವಂಥದ್ದು ರೇಪ್ ಕೇಸ್ಗಳು ಕರ್ನಾಟಕದ ಗೃಹ ಇಲಾಖೆಯನ್ನು ಯಾರು ನೋಡ್ತಾರೆ ಅನ್ನೋದೇ ಡೌಟ್ ಅವ್ರಿದೆ ಮನೆ ಸಿಟಿ ರವಿ ಪ್ರಕರಣ ಇರ್ಬೋದು ಅಂದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಹದಗೆಟ್ಟೋಗಿದೆ ಇವರು ಬೆಳಗಾವಿಯಲ್ಲಿ ದೊಡ್ಡ ಅಧಿವೇಶನ ಮಾಡಿದ್ದಾರೆ ಈ ದುಡ್ಡಲ್ಲಿಂದ ಬಂತು ಇವರಿಗೆ ಇಷ್ಟೊಂದು ದೊಡ್ಡ ಇಷ್ಟು ಫ್ರೆಕ್ಸು ಬ್ಯಾನರ್ ಬಸ್ಗಳು ಊಟ ಈ ಅರವತ್ತು ಪರ್ಸೆಂಟ್ ಕಮಿಷನ್ ಹೊಡೆದಿದ್ರಲ್ಲ ಇಲ್ಲಿ ಅದರ ಹಣ ಅಲ್ಲಿಗೆ ಟ್ರಾನ್ಸ್ಫರ್ ಆಗ್ತಾ ಇದೆ ಒಟ್ನಲ್ಲಿ ಸರ್ಕಾರ ಅರವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡ್ತಾ ಇಲ್ಲ ತೆರಿಗೆಗಳ ಏರಿಕೆ ಹಾಲಿನ ಬೆಲೆ ನೀರಿನ ಬೆಲೆ ಪೆಟ್ರೋಲ್ ಬೆಲೆ ಸ್ಟ್ಯಾಂಪ್ ಡ್ಯೂಟಿ ಬಸ್ ದರ ಈಗ ಮೆಟ್ರೋ ಟ್ರೈನು ಏರಿಸ್ತಾ ಇದ್ದಾರೆ ಮತ್ತೆ ಹಾಲಿನ ದರ ಏರಿಸ್ತಾರೆ ಮತ್ತೆ ಬಡ್ಜೆಟ್ ಮಾರ್ಚಲ್ಲಿ ಏನು ಬಡ್ಜೆಟ್ ಮಾಡ್ತಾರೆ ಆ ಸಂದರ್ಭದಲ್ಲಿ ಇನ್ನಷ್ಟು ಏರಿಕೆಗಳು ಅಂದರೆ ಈ ಸರ್ಕಾರ ಬರೋಕೆ ಮುಂಚೆ ನಾವು ಯಾವುದೇ ತೆರಿಗೆಯನ್ನು ಏರಿಕೆ ಮಾಡಲ್ಲ ಐದು ಗ್ಯಾರಂಟಿಗಳನ್ನು ಕೊಡ್ತೀನಿ ಈಗ ಎಲ್ಲ ತೆರಿಗೆಗಳನ್ನು ಏರಿಕೆ ಮಾಡಿ ಇವತ್ತು ಜನರ ತಲೆ ಮೇಲೆ ದೊಡ್ಡ ಹೊರೆಯನ್ನು ಆಗ್ತಾ ಇದ್ದಾರೆ ಈಗಲೂ ಅಷ್ಟೇ ಇನ್ನು ಈ ಅಲ್ಲಿ ಸುಮಾರು ಒಂದು ಕೋಟಿ ಒಂದು ಲಕ್ಷ ಕೋಟಿಯಷ್ಟು ಡಿಫಿಷಿಯಂಟ್ ಅಲ್ಲ ಸಾಲ ಮಾಡೋಕ್ಕೆ ಹೊರಟವ್ರು ಮತ್ತೆ ಈಗ ಅವರ ಫೈನಾನ್ಸ್ ಸೆಕ್ರೆಟರಿನೇ ಹೇಳಿದ್ದಾರೆ ಇಪ್ಪತ್ತು ಪರ್ಸೆಂಟ್ ರೆವಿನ್ಯೂ ಕಲೆಕ್ಷನ್ ಆಗಿದೆ ನಾವಿದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಬಜೆಟ್ ಮಣ್ಣೆ ಮಾಡಿದಾಗ ಸರ್ಪ್ಲಸ್ ಬಜೆಟ್ ಮಾಡಿದ್ರು ಯಾವುದೇ ತೆರಿಗೆ ಹಾಕದೆ ಸರ್ಪ್ಲಸ್ ಬಜೆಟ್ ನಮ್ಗೆ ಲೋನ್ ತೆಗೆದುಕೊಂಡು ಹೋಗಕ್ಕೆ ಇಪ್ಪತ್ತೈದು ಸಾವಿರ ಕೋಟಿ ಅವಕಾಶ ಇದ್ರು ನಾವು ಲೋನ್ ತಗೊಂಡಿಲ್ಲ ರಾಜ್ಯದ ಜನರ ಮೇಲೆ ಹೊರೆ ಅಂತ ಅಂತೇಳಿ ನಾವು ಮಾಡಿಲ್ಲ ಆದರೆ ಇವರು ಬಂದ ಮೇಲೆ ಮತ್ತೆ ಸಾಲಗ ಸಾಲ ರಾಜ್ಯ ಮಾಡೋಕ್ಕೆ ಹೊರಟಿದ್ದಾರೆ ಇದು ಒಂಥರ ಕೇರಳ ಥರ ಭಿಕ್ಷೆ ಬೇಡೋ ಕೇರಳ ಭಿಕ್ಷೆ ಬೇಡೋ ಸ್ಥಿತಿಗೆ ಬಂದಿದೆಯಲ್ಲ ಆ ಥರ ಇದೂ ಕೂಡ ಆ ರೀತಿಯ ಒಂದು ಸರ್ಕಾರ ಆಗೋಕ್ಕೆ ಹೊರಟಿದೆ ಒಟ್ಟಿನಲ್ಲಿ ಸಿದ್ದರಾಮಯ್ಯನವರು ಔಟ್ ಗೋಯಿಂಗ್ ಸಿ ಎಮ್ ನನಗನಿಸ್ತೈತೆ ನವಂಬರಲ್ಲಿ ಅವರು ಸ್ಥಾನ ಬಿಡಬೇಕಾಗ್ಬೋದು ಅದರಿಂದ ಅವ್ರಿಗೂ ಇಂಟ್ರೆಸ್ಟ್ ಇಲ್ಲ ಹೊಳೆ ಜಗಳ ಇದರಲ್ಲಿ ಒಬ್ಬ ಆಡಳಿತ ಪಾರ್ಟಿ ವಿರೋಧ ಪಕ್ಷ ಬ್ಯಾ ನಡೆಯುತ್ತೆ ಆದ್ರೆ ಆಡಳಿತ ಪಕ್ಷ ಅಧ್ವಾನ ಇದ್ದೋದ್ರೆ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗ್ತೈತೆ ಆ ದೃಷ್ಟಿಯಿಂದ ಇವತ್ತು ಸರ್ಕಾರ ಒಂಥರ ಸ್ಟೇಜ್ಗೆ ಹೋಗಿರುವಂತ ಸರ್ಕಾರ ಇದೆ ಐಸೂರಿನಲ್ಲಿದೆ ದಿನನಿತ್ಯ ಅಭಿವೃದ್ಧಿ ಕಾರ್ಯಕ್ರಮ ಇಲ್ಲ ಅಂತ ಒಬ್ಬೊಬ್ಬ ಎಮ್ ಎಲ್ ಕೂಡ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳಿದ್ದಾರೆ ಮತ್ತೆ ಅವರ ಕಾಂಗ್ರೆಸ್ ಸಭೆಯಲ್ಲಿ ಗಲಾಟೆಗಳು ಆಗಿದೆ ಅಂತೇಳಿ ಮಾಧ್ಯಮದಲ್ಲೂ ಕೂಡ ಬಂದಿದೆ ಆ ದೃಷ್ಟಿಯಿಂದ ಈ ಸರ್ಕಾರ ಜನ ಎಷ್ಟು ಬೇಗ ಅಷ್ಟು ತೊಲಗೋದ್ರೆ ಸಾಕು ಅನ್ನೋ ಸ್ಥಿತಿಯಲ್ಲಿ ರಾಜ್ಯದ ಜನ ಕಾಯ್ತಾ ಇದ್ದಾರೆ ಹೇಳಿ ನೀವ್ಯಾರಂ ಕೇಳ್ಬೇಕು ಇಲ್ಲ ನಂದು ಯಾರಿಗೂ ತಿಳಿಸಿ ಏನು ನಾನು ಬಂದಿಲ್ಲ ನಂದು ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಫಿಕ್ಸ್ ಆಗಿದ್ದು ಪ್ರೋಗ್ರಾಮ್ ನಾನು ಆಕ್ಚುಲಿ ಬರಲಿಲ್ಲ ಗುರುಗಳು ಇಲ್ಲ ಬರಲೇಬೇಕು ಅಂತ ಹೇಳಿದ್ರು ಅದಕ್ಕೋಸ್ಕರ ಬಂದಿದ್ದೀನಿ ಅಷ್ಟೇ ಚುನಾವಣೆ ನಡೀತಾ ಇದೆ ಅದಕ್ಕೆ ಗೊಂದಲ ಚುನಾವಣೆ ಆದ್ಮೇಲೆ ಗೊಂದಲ ಎಲ್ಲ ನಿವಾರಣೆ ಕೇಂದ್ರ ಈಗ ಕೇಂದ್ರದ ನಾಯಕರು ಈಗಾಗಲೇ ಇದನ್ನೆಲ್ಲ ಗಮನಿಸಿದ್ದಾರೆ ನೆನ್ನೆನು ಕೂಡ ಬಂದಿದ್ರು ನನಗನಸ್ತತೆ ಇದಲ್ಲ ಇನ್ನು ಹದಿನೈದು ದಿನದಲ್ಲಿ ನಾವು ಫೆಬ್ರವರಿಯಲ್ಲಿ ಅಧ್ಯಕ್ಷರ ನೇಮಕ ಮಾಡಲೇಬೇಕು ಅದರಿಂದ ನಮ್ಮ ಚವ್ಹಾಣ್ ಅವರು ಎಲೆಕ್ಷನ್ ಉಸ್ತುವಾರಿಯಾಗಿ ಇದ್ದಾರೆ ಅವರು ಬಂದ ಮೇಲೆ ಯಾರು ಅಂತ ಘೋಷಣೆ ಮಾಡ್ತಾರೆ ಅದಾದ್ಮೇಲೆ ಎಲ್ಲರೂ ಒಟ್ಟಿಗೆ ಹೋಗಲೇಬೇಕು ನೋಡಿ ಎಲ್ಲವನ್ನ ಹೈಕಮಾಂಡ್ ಕರೆಸಿ ನೋಟಿಸ್ಗಳು ಕೊಟ್ಟಿದ್ದಾರೆ ಈಗ ಅವರು ಹೈಕಮಾಂಡ್ ನಮ್ಮ ರಾಷ್ಟ್ರೀಯ ನಾಯಕರು ಒಂದು ಬಿಗಿಯಾದ ನಿಲುವನ್ನ ತೆಗೆದುಕೊಳ್ತಾ ಇದ್ದಾರೆ ಒಂದ್ಸರಿ ಅಧ್ಯಕ್ಷರು ನೋಡಿ ನಮ್ದೊಂದು ಪ್ರಜಾಪ್ರಭುತ್ವದ ಪಾರ್ಟಿ ಹೇಳಿಕೆಗಳನ್ನ ಕೊಡ್ತಾರೆ ಆದ್ರೆ ಅದನ್ನ ನಾಲ್ಕು ಗೋಡೆ ಮಧ್ಯೆ ಕೊಡಬೇಕು ಹೊರಗಡೆ ಕೊಟ್ರೆ ಅದು ಪಕ್ಷದ ವಿರುದ್ಧ ಆಗ್ತದೆ ಯಾರೇ ಕೊಡ್ಬೋದು ಈ ಗುಂಪು ಕೊಡ್ಬೋದು ಆ ಗುಂಪು ಕೊಡ್ಬೋದು ಯಾವುದೇ ಗುಂಪು ಕೊಟ್ರೂ ಕೂಡ ಅದು ತಪ್ಪೇ ಪಕ್ಷ ಇವಾಗ ಸೀರಿಯಸ್ ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗ್ಬೇಕಾ ಹೆಲ್ದಿ ಆಗ್ಬೇಕಾ ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗುದಿಕ್ ಯಾವ್ದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದ್ರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗಬೇಕು ಅಂದರೆ ಜೀನಿಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ